Welcome back to our channel. ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 11ರ ಫಿನಾಲೆಗೆ ಕ್ಷಣಗಣನೆ ಅಥವಾ ದಿನಗಣನೆ ಶುರುವಾಗಿದೆ ಅಂತ ಹೇಳಬಹುದು. ಹೀಗಿರುವಾಗ ಬಿಗ್ ಬಾಸ್ ಸೀಸನ್ 11ಕ್ಕೆ ಸ್ಪರ್ಧಿಗಳಾಗಿ ಭಾಗವಹಿಸಿರ್ತಕ್ಕಂಥ ಸ್ಪರ್ಧಿಗಳ ಫ್ಯಾಮಿಲಿಯವರು ಮನೆಗೆ ಒಬ್ಬೊಬ್ಬರಾಗಿ ಎಂಟ್ರಿ ಕೊಡ್ತಿದ್ದು, ಇದೀಗ Mokshitha ಪೈ ಅವರ ಫ್ಯಾಮಿಲಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದು, ಬಿಗ್ ಬಾಸ್ ಮನೆಯಲ್ಲಿ ಮೋಕ್ಷಿತಾಗೆ ಅವರ ತಾಯಿ ಧೈರ್ಯ ತುಂಬಿದ್ದಾರೆ. ಹಾಗಾದರೆ ಅವರ ತಾಯಿ ಹೇಳಿದ್ದೇನು, Mokshitha ಅದಕ್ಕೆ ಹೇಳಿದ್ದೇನು, ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ Mokshitha ಅವರ ಅಭಿಮಾನಿಯಾಗಿದ್ದರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರಿದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, Mokshitha ಪೈ ಇದೀಗ ಬಿಗ್ ಬಾಸ್ ಸೀಸನ್ 11ರ ಸ್ಪರ್ಧಿಯಾಗಿ ಮನೆಯಲ್ಲಿ ಆಟವಾಡ್ತಿದ್ದಾರೆ. ಬಹಳ ವಿಭಿನ್ನವಾಗಿ ಆಡ್ತಿರ್ತಕ್ಕಂಥ Mokshitha ಇದೀಗ ಎಲ್ಲರಿಂದ ದೂರವಾಗಿ ತಮ್ಮ ಆಟವನ್ನು ತಾವು ಚೆನ್ನಾಗಿ ಆಡ್ತಿದ್ದಾರೆ. ಹೀಗಾಗಿ ಅವರ ಅಮ್ಮ Mokshitha ಅವರಿಗೆ ಒಂದಷ್ಟು ಕಿವಿ ಮಾತನ್ನ ಹೇಳಿದ್ದು, ನೀನು ಬಾಟಮ್ 2ಗೆ ಬಂದೆ ಅಂತ ಅಳೋಕ್ ಹೋಗಬೇಡ, ನೀನು ಸಿಂಗಲ್ ಆಗಿ ಹೇಗೆ ಚೆನ್ನಾಗಿ ಆಡ್ತಿದ್ಯೋ ಹಾಗೆ ಆಡು ಅಂತ ಹೇಳಿದ್ದಾರೆ. ಆಗ Mokshitha ತಾಯಿಗೆ ಹೇಳ್ತಾರೆ, ನನಗೆ ನಾಟಕ ಮಾಡೋಕೆ ಬರೋಲ್ಲ, ಇರೋದನ್ನು ಹೇಳ್ತೇನೆ, ಗೌತಮಿ ಕೊಟ್ಟ ಮಾತನ್ನು ನಿಭಾಯಿಸ್ತಿಲ್ಲ ಅಂತ ನಾನು ಹೇಳಿದ್ದೆ. ಆ ಬಳಿಕ ಗೌತಮಿ ಅವರೇ ನನ್ನ ಕರೆದು ಮಾತುಕತೆ ನಡೆಸಿದ್ರು. ಅದಾದ್ಮೇಲೆ 3 ಜನನೂ ಕೂಡ ಸರಿ ಹೋದ್ವಿ, ಅಂದರೆ ಮಂಜು, ಗೌತಮಿ ಮತ್ತು Mokshitha 3 ಜನನೂ ಕೂಡ ಸರಿ ಹೋದ್ವಿ ಅನ್ನೋ ರೀತಿ ಹೇಳ್ತಾರೆ. ಆದರೆ ಹೀಗೆಲ್ಲ ಮಾತುಕತೆ ಮಾಡಿಕೊಂಡು ಸರಿ ಹೋದ ಮೇಲೂ ಕೂಡ ಬಿಗ್ ಬಾಸ್ ಮನೆಯಿಂದ ಯಾರನ್ನು ಆಚೆ ಹಾಕಬೇಕು, ಯಾರನ್ನು ನಾಮಿನೇಟ್ ಮಾಡ್ತೀರಾ ಅಂತ ಕೇಳಿದ್ರೆ ಆಗಲೂ ಕೂಡ ಇದೇ ಕಾರಣವನ್ನು ಕೊಟ್ಟು ಗೌತಮಿ ನನ್ನನ್ನು ನಾಮಿನೇಟ್ ಮಾಡಿದ್ದಾರೆ, ಇದು ನಿಜವಾಗ್ಲೂ ನನಗೆ ಬೇಸರ ತಂದಿದೆ ಅಮ್ಮ, ಪ್ರಾಮಾಣಿಕತೆ ಬಗ್ಗೆ ನನಗೆ ಗೊತ್ತಿದೆ, ಆದರೆ ಅವರು ಪ್ರಾಮಾಣಿಕತೆಯನ್ನು ಉಳಿಸ್ಕೊಳ್ಳಿಲ್ಲ ಅಂತ ಹೇಳಿದ್ದಾರೆ. ಆಗ Mokshitha ಅವರ ತಾಯಿ ಮಗಳಿಗೆ ಧೈರ್ಯ ಹೇಳುವ ಕೆಲಸ ಮಾಡಿದ್ದು, ಆಗಿದ್ದು ಆಗೋಗಿದೆ, ಬಿಟ್ಟಾಕ್ಬಿಡು, ನಿನ್ನ ಪ್ರಾಮಾಣಿಕತೆ ಬಗ್ಗೆ ನನಗೆ ಗೊತ್ತಿದೆ ಅಂತ ಹೇಳಿದ್ರು. ಆ ಬಗ್ಗೆ ಮಾತನಾಡ್ತಾ ಇಬ್ಬರು ಕೂಡ ಭಾವುಕರಾಗ್ತಾರೆ. ಆಗ Mokshitha ಅವರು ಕೂಡ ನನಗೆ ಇದ್ದದ್ದನ್ನು ಇರೋ ರೀತಿ ಹೇಳಕ್ ಬರುತ್ತೆ, ನನಗೆ ನಾಟಕ ಆಡೋಕ್ಕೆ ಬರಲ್ಲ, ನಾನು ಇಲ್ಲಿ ಇದ್ದಷ್ಟು ದಿನನೂ ಕೂಡ ಪ್ರಾಮಾಣಿಕವಾಗಿದ್ದೀನಿ ಅಮ್ಮ ಅಂತ ಹೇಳ್ತಾರೆ. ಆಗ Mokshitha ಅವರಿಗೆ ಧೈರ್ಯ ತುಂಬುವಂತಹ ಕೆಲಸಗಳನ್ನು ತಾಯಿ ಕೂಡ ಮಾಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.